ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕ ಎಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ಈ ಒಂದು ವಿಶೇಷವಾದ ಚಿಂತನೆ ಆಗಿದೆ ಶಿವನರಿತ ಶರಣರು ಎನ್ನುವ ವಿಚಾರದ ಕುರಿತಾಗಿ ಅನೇಕ ವಿಚಾರಗಳನ್ನು ನಾವು ನೋಡ್ತಾ ಬಂದಿದ್ದೇವೆ. ಸಾಕಷ್ಟು ಜನ ಶಿವನ ಪರಿಚಯವನ್ನು ಪಡ್ಕೊಂಡಿದ್ದಾರೆ, ಶಿವನನ್ನು ಆರಾಧಿಸ್ತಿದ್ದಾರೆ, ಶಿವನ ಭಕ್ತರೂ ಕೂಡ ಆಗಿದ್ದಾರೆ. ಆದರೆ ಯಥಾರ್ಥವಾದ ತಿಳುವಳಿಕೆ ಇಲ್ಲದ ಕಾರಣ ಆತನನ್ನು ಶರಣ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಶಿವನನ್ನು ಒಪ್ಪುವಾತ ಭಕ್ತ, ಶಿವನ ಬಗ್ಗೆ ತಿಳಿದಾತ ಭಕ್ತ, ಆದರೆ ಶಿವನ ಕುರಿತು ಯಥಾರ್ಥದ ಅರಿವು ಬರದ ಹೊರತು ಆತ ಶರಣನಾಗಲಾರ. ಶರಣ ಎಂದರೆ ಎರಡು ಅರ್ಥ. ಶಿವನಿಗೆ ಶರಣಾದವನೇ ಶರಣ ಅಂತನೂ ಹೇಳಬಹುದು, ಅಥವಾ ಶಿವನನ್ನು ಅರಿತವನೇ ಸತ್ಯ ಶರಣ ಅಂತನೂ ಹೇಳಬಹುದು. ತನ್ನನ್ನು ತಾನರಿತು ಶಿವನನ್ನು ಅರಿತಿದ್ದಾಗ ಆತನೊಬ್ಬ ಶರಣನಾಗಲಿಕ್ಕೆ ಸಾಧ್ಯ. ಹಾಗಾಗಿ ಶಿವನಿಲ್ಲದೆ ಜಗವಿಲ್ಲ, ಶಿವನಿಲ್ಲದೆ ನೆಲೆಯಿಲ್ಲ, ಶಿವನಿಲ್ಲದೆ ಕಲೆ ಇಲ್ಲ, ಶಿವನಿಲ್ಲದೆ ಯಾವ ಬೆಲೆಯೂ ಇಲ್ಲ. ಹೇಗೆ ನೀವು ಸೊನ್ನೆಗಳನ್ನು ಬರಿತಾ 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 ಹೋಗಿ ಎಷ್ಟು ಸಾವಿರ ಸೊನ್ನೆಗಳನ್ನು ಬರೆದರೂ ಕೂಡ ಅದಕ್ಕೆ ಮೌಲ್ಯ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲಿಯ ತನಕ ಆ ಸೊನ್ನೆಯಿಂದ ಒಂದು ಸಂಖ್ಯೆ ಬರದ ಹೊರತು, ಒಂದು ಬರದ ಹೊರತು ಅಲ್ಲಿ ಯಾವ ಬೆಲೆ ಅದಕ್ಕೆ ಸಿಗುವುದಿಲ್ಲ. ಒಂದು ಸಂಖ್ಯೆ ಬೇಕಾಗುತ್ತೆ. ಹೇಗೋ ಹಾಗೆ ಬರೀ ಹುಲುಮಾನವ ನಾವು ಸೊನ್ನೆಯಂತೆ. ಇವತ್ತು ಏನೆಲ್ಲ ನಾವು ಮಾಡಿದ್ದೀವಿ, ಈ ಕಲಿಯುಗದ ವಿಜ್ಞಾನದ ಭ್ರಮೆಯಲ್ಲಿ ಮನುಷ್ಯ ಅನೇಕ ವಿಪರೀತ ಬುದ್ಧಿಗಳನ್ನು ಬಳಸಿಕೊಂಡು ಸಾಕಷ್ಟು ನಾವು ಚಂದ್ರಲೋಕ ಹೋಗಿದ್ದೀವಿ, ಮಂಗಳ ಗ್ರಹ ನೋಡಿದ್ದೀವಿ ಅನ್ನುವ ಅತಿಯಾದ ಅಹಂಕಾರದ ಭ್ರಮೆಯಲ್ಲಿ ಬಂದಿರುವ ಕುಲು ಮಾನವರಿಗೆ ಆ ಶಿವನ ಸತ್ಯ ಆಧ್ಯಾತ್ಮದ ಅರಿವು ಆಗುವುದಾದರೂ ಹೇಗೆ? ಎಷ್ಟೇ ವಿಜ್ಞಾನ ಮುಂದುವರೆದಿದ್ದರೂ ಕೂಡ ಶಿವನ ಆಶೀರ್ವಾದ ಇಲ್ಲದೆ, ಶಿವನ ಸ್ಮರಣೆ ಇಲ್ಲದೆ, ಶಿವನನ್ನು ಮರೆತು ಬಿಟ್ಟರೆ ಯಾವ ವಿಜ್ಞಾನಕ್ಕೂ, ಯಾವ ಕಲೆಗೂ, ಯಾವ ಸಂಪತ್ತಿಗೂ, ಯಾವ ಸಮಾಜಕ್ಕೂ, ಯಾವ ಧರ್ಮಕ್ಕೂ ಅಲ್ಲಿ ಬೆಲೆನೂ ಇಲ್ಲ, ನೆಲೆನೂ ಇಲ್ಲ. ಹಾಗಾಗಿ ಶಿವನನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಹಾಗಿದ್ರೆ ಶಿವ ಅಂದರೆ ಏನು?
ಅನ್ನೋದ್ರ ಕುರಿತಾಗಿ ಮತ್ತು ಶಿವನನ್ನು ಅರಿತರೆ ಅವರು ಹೇಗಿರ್ತಾರೆ ಅನ್ನುವ ಕುರಿತಾಗಿ, ಶಿವನ ಭಕ್ತಿಯಲ್ಲಿ ಮುಳುಗಿ ಅರಿತು ಶರಣಾದವನ ಲಕ್ಷಣಗಳು ಹೇಗಿರುತ್ತೆ ಅನ್ನೋದನ್ನು ಕೂಡ ಈ ಒಂದು ಸುಂದರವಾದ ವಚನದಲ್ಲಿ ಶರಣರು ನಮಗೆ ತಿಳಿಸಿದ್ದಾರೆ. ಹಾಗಾಗಿ ಈ ಒಂದು ವಚನದ ಮೂಲಕ ನಾವು ಯಥಾರ್ಥ ಶಿವ ಮತ್ತು ಶರಣರ ಕುರಿತಾಗಿ ಒಂದಷ್ಟು ತಿಳಿದುಕೊಳ್ಳೋಣ. ಶಿವ ಮತ್ತು ಭಕ್ತನ ನಡುವಿನ ಸಂಬಂಧ ಅಥವಾ ಶಿವ ಮತ್ತು ಶರಣನ ನಡುವಿನ ಸಂಬಂಧ ಹೇಗಿರುತ್ತೆ ಅನ್ನೋದನ್ನು ನಾವು ನೋಡೋಣ. ಶಿವನ ಕಾಯವೇ ಭಕ್ತ, ಭಕ್ತನ ಕಾಯವೇ ಶಿವ, ಶಿವ ಚೈತನ್ಯವೇ ಭಕ್ತ, ಭಕ್ತನ ಚೈತನ್ಯವೇ ಶಿವನು ನೋಡ, ಭಕ್ತನ ಮನಭಾವ ಕರಣಗಳೇ ಶಿವನು ನೋಡ. ಇದು ಕಾರಣ ಶಿವನೇ ಭಕ್ತನು, ಭಕ್ತನೇ ಶಿವನು, ದೇವ ಭಕ್ತನೆಂಬ ಅಂತರ ಎಲ್ಲಿಹುದು ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ ಅಂತ ಕೇಳ್ತಾರೆ ಅವರು. ವಚನಗಳನ್ನು ಶಬ್ದಾರ್ಥದಲ್ಲಿ ನೋಡಿದರೆ ಎಲ್ಲ ಕಾಲದಲ್ಲೂ ಎಲ್ಲ ಸಮಯದಲ್ಲೂ ಅದರಿಂದ ಯಥಾರ್ಥವಾದ ಉತ್ತರವನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಶಬ್ದಾರ್ಥ ಇದೆ, ಒಳಾರ್ಥ ಇದೆ, ಗೂಢಾರ್ಥ ಇದೆ, ಆದರೆ ಎಲ್ಲದಕ್ಕೂ ಕೂಡ ಒಂದು ಯಥಾರ್ಥ ಅಂತ ಇರುತ್ತೆ. ಯಥಾರ್ಥ ಅಂದರೆ ಅವರು ಬರೆದಿರುವ ಶಬ್ದಗಳು ಯಾವುದಾದರೂ ಇರಬಹುದು, ಆದರೆ ಅದರ ಹಿಂದೆ ಇರುವ ಉದ್ದೇಶ ಮತ್ತು ಭಾವ ಎಲ್ಲಿಯ ತನಕ ನಮಗೆ ಅರ್ಥ ಆಗೋದಿಲ್ವೋ, ಯಾರು ಬರೆದಿರ್ತಾರೋ ಮೂಲ, ಯಾರು ಹೇಳಿರ್ತಾರೋ ಮಹಾವಾಕ್ಯ, ಆ ಮೂಲದಲ್ಲಿ ಅವರು ಹೇಳುವ ಉದ್ದೇಶ, ಹೇಳಿದ ನೆಲೆಗಟ್ಟು ಮತ್ತು ಹೇಳಿರುವ ಭಾವ, ಇದು ಅರ್ಥ ಆದಾಗ ಮಾತ್ರ ಯಾವುದೇ ಒಂದು ವಚನದ ಯಥಾರ್ಥವನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇಲ್ಲಿ ಹೇಳಿದ್ದಾರೆ ಶಿವನ ಕಾಯವೇ ಭಕ್ತ. ಈ ಮೊದಲನೇ ಸಾಲು ನೋಡಿಬಿಟ್ರೆ ದಂಗಾಗಿ ಹೋಗ್ಬಿಡ್ತೀವಿ ನಾವು. ಯಾಕಂದರೆ ಶರಣರೆಲ್ಲರೂ ಕೂಡ ನಿರಾಕಾರ ಶಿವ, ಜ್ಯೋತಿ ಸ್ವರೂಪ ಶಿವ ಅಂತ ಹೇಳಿ ಹೋಗ್ಬಿಟ್ರು. ಅಕಾಯ ಅಭೋಕ್ತ ಅಜನ್ಮ ಅಂತಲೇ ಒಪ್ಪಿಕೊಂಡಿರೋರು. ಆದರೆ ಇಲ್ಲಿ ಫಸ್ಟಿಗೆ ಬರೋದು ಶಿವನ ಕಾಯವೇ ಭಕ್ತ. ಎಲ್ಲಿದೆಯಪ್ಪ ಶಿವನ ಕಾಯ ಅಂತಂದರೆ? ಶಿವನಿಗೆ ಕಾಯವೇ ಇಲ್ಲ ಅಂದಮೇಲೆ ಅದು ಯಾವುದು ಶಿವನ ಕಾಯ ಭಕ್ತ? ಎಷ್ಟು ವಿಪರೀತ ಅರ್ಥವನ್ನು ಉಂಟು ಮಾಡಿಬಿಡುತ್ತೆ ಇದು. ಯಾಕಂದರೆ ಇತ್ತೀಚೆಗೆ ಬರುವಂಥವರು ಅನುಭವನೂ ಇಲ್ಲ, ತಾಳ್ಮೆ ಅಂತೂ ಮೊದಲೇ ಇಲ್ಲ. ಸುಮ್ಮನೆ ಒಂದು ವಚನ ಹಿಡ್ಕೊಳ್ತಾರೆ, ನೋಡಿ ಇಲ್ಲಿ ಹೇಳಿಲ್ವಾ ಹಿಂಗಂತ ವಾದಕ್ಕೆ ನಿಂತ್ಕೊಳ್ತಾರೆ. ಎಲ್ಲಿ ಪ್ರಬುದ್ಧತೆ ಇದೆಯೋ ಅಲ್ಲಿ ವಾದವಿಲ್ಲ, ಎಲ್ಲಿ ಸತ್ಯ ಇದೆಯೋ ಅಲ್ಲಿ ಅಜ್ಞಾನವಿಲ್ಲ. ಹಾಗಾಗಿ ಪ್ರತಿಯೊಂದನ್ನು ಕೂಡ ನಾವು ಯಥಾರ್ಥದ ದೃಷ್ಟಿಯಲ್ಲಿ ಇಟ್ಟುಕೊಂಡು ನಾವು ನೋಡಿದಾಗ ಮಾತ್ರ ಒಂದೊಂದರ ಅರ್ಥವನ್ನು ನಾವು ಅರಿತುಕೊಂಡು ಅನುಭವಿಸಲಿಕ್ಕೆ ಸಾಧ್ಯ ಆಗ್ತದೆ. ಶಿವನ ಕಾಯವೇ ಭಕ್ತ, ಭಕ್ತನ ಕಾಯವೇ ಶಿವ, ಶಿವನ ಚೈತನ್ಯವೇ ಭಕ್ತ.
ಅಂದರೆ ಇಲ್ಲಿ ಎರಡು ಪದ ಬಳಸ್ಯಾರ, ಒಂದು ಚೈತನ್ಯ ಮತ್ತು ಕಾಯ ಅಂತ. ಕಾಯ ಅಂದರೆ ಶರೀರ, ಚೈತನ್ಯ ಅಂದರೆ ಒಳಗಿರುವ ಆತ್ಮ. ಯಾವುದನ್ನು ಪ್ರಾಣ ಅಂತೀವಿ, ಯಾವುದನ್ನು ಶಕ್ತಿ ಅಂತೀವಿ, ಯಾವುದನ್ನು ಚೈತನ್ಯ ಜ್ಯೋತಿ ಅಂತ ಕರಿತೀವಿ, ಯಾವುದನ್ನು ಪ್ರಾಣ ಪಕ್ಷಿ ಅಂತ ಕರಿತೀವಿ. ಆ ಒಳಗಿರುವ ಆತ್ಮಕ್ಕೆ ಚೈತನ್ಯ ಅಂತ ಬಳಸಿದರೆ, ಕಾಯ ಅಂದರೆ ಅದರ ಮೇಲೆ ಒದ್ದುಕೊಂಡಿರುವಂಥ ಈ ಒಂದು ಮನೆ, ಅಥವಾ ಇದೊಂದು ಪಂಜರ, ಅಥವಾ ಇದು ಒಂದು ದೇವಮಂದಿರ. ಈ ಕಾಯ ಅಂದರೆ ಶರೀರಕ್ಕೆ ಹೇಳಲಾಗುತ್ತೆ. ಕಾಯ ಮತ್ತು ಚೈತನ್ಯ. ಬಲೆ ನಾವೆಲ್ಲ ಮನುಷ್ಯಾತ್ಮರಿಗೂ, ಧರ್ಮಾತ್ಮರಿಗೂ, ಮಹಾತ್ಮರಿಗೂ, ದೇವಾತ್ಮರಿಗೂ ಎಲ್ಲರಿಗೂ ಎರಡೂ ಇದೆ. ಒಳಗಡೆ ಒಂದು ಚೈತನ್ಯ ಪ್ರಾಣಶಕ್ತಿ ಇದೆ, ಆತ್ಮಜ್ಯೋತಿ ಇದೆ. ಅದಕ್ಕೆ ಭ್ರುಕುಟಿಯ ಮಧ್ಯದಲ್ಲಿ ನಾವು ಗಂಧವನ್ನು, ವಿಭೂತಿಯನ್ನು ಇಡುವುದು. ಎರಡೂ ಹುಬ್ಬುಗಳ ಮಧ್ಯೆ ಸಚ್ಚಿದಾನಂದ ಸ್ವರೂಪವಾದ ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಇದೆ ಎನ್ನುವ ಸ್ಮೃತಿ ಬರಲಿ ಅನ್ನೋ ಕಾರಣಕ್ಕಾಗಿ ಅಣ್ಣ BASAVANNA ನವರು ಇಲ್ಲಿ ನಮಗೆ ಸ್ಮೃತಿಯ ತಿಲಕವನ್ನು, ಸ್ಮೃತಿಯ ವಿಭೂತಿಯ ತಿಲಕವನ್ನು ಇಟ್ಕೊಳ್ಳೋದು ಅಭ್ಯಾಸ ಮಾಡಿಕೊಂಡಾಗ ನಮಗೆ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಸಾರಿಯೂ ಕೂಡ ನಾನು ಆತ್ಮ, ನಾನು ಚೈತನ್ಯ, ನಾನು ನಿರಾಕಾರ, ನಾನು ಶಿವಸಂತಾನ ಅನ್ನುವ ಸ್ಮೃತಿ ನಮ್ಮೊಳಗಡೆ ಬರಬೇಕು ಅನ್ನೋ ಕಾರಣಕ್ಕೆ ಪರಸ್ಪರ ನೋಡಿಕೊಂಡಾಗ ಆ ಸ್ಮೃತಿನೇ ಬರಬೇಕು, ಅದೇ ಸ್ವರೂಪದಲ್ಲಿ ಪ್ರತಿಯೊಬ್ಬರನ್ನ ಕಾಣಬೇಕು. ಆ ಶಿವನ ಸಂತಾನರು ಶಿವನ ಸ್ವರೂಪದಲ್ಲೇ ಇರ್ತಾರೆ, ಬಿಟ್ಟರೆ ಬೇರೆ ಸ್ವರೂಪದಲ್ಲಿ ಇರಲು ಹೇಗೆ ಸಾಧ್ಯ? ಶಿವನಿಗೆ ಪರಂಜ್ಯೋತಿ ಅಂತೀವಿ, ಆತ್ಮಕ್ಕೆ ಜ್ಯೋತಿ ಸ್ವರೂಪ ಅಂತೀವಿ. ಒಟ್ಟಿನಲ್ಲಿ ಜ್ಯೋತಿ ಜ್ಯೋತಿನೇ ಅಲ್ವಾ? ಪರಂಜ್ಯೋತಿ ಪರಮಾತ್ಮನ ಸಂತಾನ ಅಂದಮೇಲೆ ನಾನು ಒಂದು ಜ್ಯೋತಿನೇ ಆಗಿದೆ. ಸಾವಿರ ಜ್ಯೋತಿಗಳಲ್ಲಿ ಯಾವುದು ಶ್ರೇಷ್ಠ ಯಾವುದು ಕನಿಷ್ಠ ಅಂತ ಹೇಳೋಕ್ಕಾಗುತ್ತೆ? ಒತ್ತಿ ಉರಿದಾಗ ಎಲ್ಲ ಜ್ಯೋತಿಗಳು ಒಂದೇ ಸಮ. ಹಾಗೆ ನಾವೆಲ್ಲ ಅವಿನಾಶಿಯಾಗಿ ನಂದಾದೀಪಗಳಾಗಿ ಸದಾಕಾಲಕ್ಕಾಗಿ ಉರಿಯುವಂತಹ ಆತ್ಮ ಜ್ಯೋತಿಗಳು, ಚೈತನ್ಯ ಜ್ಯೋತಿಗಳು ನಾವೆಲ್ಲ. ನಮ್ಮ ತಂದೆ ಪರಂಜ್ಯೋತಿ ಪರಮಾತ್ಮ. ಆದರೆ ಯಾರಿಗೆ ಈ ಒಂದು ಆತ್ಮೀಯ ಪ್ರಜ್ಞೆ ಇರುತ್ತೆ, ಈ ಶರೀರ ಬೇರೆ ನಾನು ಚೈತನ್ಯ ಬೇರೆ ಅನ್ನುವ ಅರಿವಿರುತ್ತೆ, ಅವರಿಗೆ ಆಟೋಮೆಟಿಕ್ ಆಗಿ ಆತ್ಮದ ತಂದೆ, ಜ್ಯೋತಿಯ ತಂದೆ ಪರಂಜ್ಯೋತಿ ಶಿವ ಖಂಡಿತವಾಗಿ ನೆನಪಿರ್ತಾರೆ. ಹಾಗಾಗಿ ಆ ಸಮಯದಲ್ಲಿ ಆತನಿಗೆ ತಾನು ಬೇರೆಯಲ್ಲ, ತನ್ನ ತಂದೆ ಬೇರೆಯಲ್ಲ, ತನ್ನ ಸ್ವರೂಪ ಬೇರೆಯಲ್ಲ, ಪರಮಾತ್ಮ ಶಿವನ ಸ್ವರೂಪ ಬೇರೆಯಲ್ಲ, ಶಿವನ ಗುಣಗಳು ಬೇರೆಯಲ್ಲ, ತನ್ನ ಗುಣಗಳು ಬೇರೆಯಲ್ಲ, ಶಿವನ ಶಕ್ತಿ ಬೇರೆಯಲ್ಲ, ತನ್ನ ಶಕ್ತಿ ಬೇರೆಯಲ್ಲ, ಶಿವನಲ್ಲಿರುವುದೆಲ್ಲವೂ ಕೂಡ ನನಗೆ ಸ್ವಂತ, ಅದು ನನ್ನ ಜನ್ಮಸಿದ್ಧ ಅಧಿಕಾರ ಅಂತ ಪ್ರತಿಯೊಬ್ಬ ಶರಣನು ಕೂಡ ಧೈರ್ಯದಿಂದ ಈ ಸತ್ಯವನ್ನು ಸ್ವೀಕಾರ ಮಾಡ್ತಾರೆ.
ಯಾಕಂದರೆ ಎಲ್ಲ ಶಾಸ್ತ್ರಗಳು ಕೂಡ ನೀನು ಪಾಪಿ, ನೀನು ನೀಚ, ನೀನು ಅಂಥವನು, ನೀನು ಇಂಥವನು, ನೀನು ಅಸ್ಪೃಶ್ಯ ಅಂತ ದೂರ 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 ಮಾಡಿ ಆ ಭಗವಂತನಿಂದ ನಮ್ಮನ್ನು ಮೈಲಿಗೆಯನ್ನಾಗಿ ನಮ್ಮನ್ನು ನಾವು ಅಂದುಕೊಂಡು ಭಾಳ ದೂರ ಇಟ್ಟುಕೊಳ್ಬೇಕು, ಆ ಥರದಲ್ಲಿ ನಮ್ಮನ್ನು ತುಳಿದು ಬಿಟ್ಟಿದ್ದಾರೆ. ಆದರೆ ಒಳಗಿರುವ ಆತ್ಮ ಚೈತನ್ಯ ಅದು ಯಾಕೆ ಅಪವಿತ್ರ, ಅದು ಯಾಕೆ ಕೊಳೆ, ಅದು ಯಾಕೆ ಅಸ್ಪೃಶ್ಯ, ಅದಕ್ಕೆ ಯಾಕೆ ಭೇದ ಭಾವ? ಒಳಗಿರುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ, ಅದು ಒಂದು ಚೈತನ್ಯ ಜ್ಯೋತಿ ಸ್ವರೂಪ. ಆ ಒಂದು ದೃಷ್ಟಿಯಲ್ಲಿ ನೀವು ಪ್ರತಿಯೊಬ್ಬರನ್ನ ಆತ್ಮೀಯವಾಗಿ ನೋಡಿ, ಆಗ ಆ ಶಿವನಲ್ಲಿ ಏನು ನೀವು ನೋಡಲಿಕ್ಕೆ ಇಷ್ಟಪಡ್ತೀರಿ? ಶಿವ ಅಂದರೆ ದಯಾಸಾಗರ, ಶಿವ ಅಂದರೆ ಕರುಣಾಸಾಗರ, ಶಿವ ಅಂದರೆ ಪ್ರೇಮಸಾಗರ, ಶಿವ ಅಂದರೆ ಜ್ಞಾನಸಾಗರ, ಶಕ್ತಿಸಾಗರ, ಎಲ್ಲ ಒಂದು ಸದ್ಗುಣಗಳ ಸಾಗರ ಸ್ವಯಂ ಪರಮಾತ್ಮ ಶಿವ ತಂದೆಯಾಗಿದ್ದಾರೆ. ನೀನು ಆ ಶಿವನನ್ನು ಹೇಗೆ ನೋಡಲಿಕ್ಕೆ ಇಷ್ಟಪಡ್ತೀಯೋ ಅದೇ ಥರ ಪ್ರತಿಯೊಬ್ಬರ ಶರೀರದಲ್ಲಿಯೂ ಕೂಡ ಆ ಪರಂಜ್ಯೋತಿ ಪರಮಾತ್ಮನ ಸಂತಾನವಾದ ಆತ್ಮಜ್ಯೋತಿ ಭ್ರುಕುಟಿಯ ಮಧ್ಯದಲ್ಲಿಯೇ ಪ್ರತಿಯೊಬ್ಬರ ಹಣೆಯ ಮಧ್ಯದಲ್ಲಿ ಇದೆ. ನೀನು ನೋಡೋದಾದರೆ ಪ್ರತಿಯೊಬ್ಬರನ್ನ ಈ ಮುಖದಿಂದ ಗುರುತಿಸಬೇಡ, ಒಳಗಡೆ ಇರುವ ಅಂತರ್ಮುಖಿಯಾಗಿರುವ ಆತ್ಮದಿಂದ ಗುರುತಿಸು. ಆಗ ಈ ಶರೀರದಲ್ಲಿರುವ ಇವರ ಸಂಸ್ಕಾರದಲ್ಲಿರುವ ಇವರ ಬುದ್ಧಿಯಲ್ಲಿರುವ ದೋಷಗಳು ದ್ವೇಷಗಳು ನಿಮಗೆ ಕಾಣಿಸುವುದಿಲ್ಲ. ಬದಲಾಗಿ ಆತ್ಮೀಯ ಪ್ರೀತಿ, ಆತ್ಮೀಯ ವಿಶ್ವಾಸ, ಆತ್ಮೀಯ ಸುಖ, ಆತ್ಮೀಯ ಆನಂದ ನಿಮಗಲ್ಲಿ ನೋಡಲಿಕ್ಕೆ ಸಿಗುತ್ತೆ, ಅನುಭವ ಮಾಡಲಿಕ್ಕೆ ಸಿಗುತ್ತೆ. ಹಾಗಾಗಿ ಅವ್ರು ಹೇಳ್ತಾರೆ, ಶಿವನ ಕಾಯವೇ ಭಕ್ತ, ಭಕ್ತನ ಕಾಯವೇ ಶಿವ, ಶಿವ ಚೈತನ್ಯವೇ ಭಕ್ತ, ಭಕ್ತನ ಚೈತನ್ಯವೇ ಶಿವನು ನೋಡ. ಭಕ್ತನ ಮನ ಭಾವ ಕರಣಗಳೇ ಶಿವನು ನೋಡ. ಇದು ಕಾರಣ ಶಿವನೇ ಭಕ್ತನು, ಭಕ್ತನೇ ಶಿವನು, ದೇವ ಭಕ್ತನೆಂಬ ಅಂತರವೆಲ್ಲಿಹುದೋ ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೇ. ಅಂದರೆ ಪರಮಾತ್ಮ ಮತ್ತು ಆತ್ಮರಲ್ಲಿ ಭೇದ ನೋಡುವುದು ಅದು ಮಹಾ ಅಪರಾಧ ಅಂತ ಶರಣರು ಭಾವಿಸಿದರು. ಹಾಗಂದ ಮಾತ್ರಕ್ಕೆ ಶಿವನೂ ಶರಣನು ಒಂದೇ ಹೇಳ್ಬಿಟ್ಟಿದ್ದಾರಲ್ವಾ, ಶಿವನೇ ಶರಣ, ಶರಣನೇ ಶಿವನು. ಖಂಡಿತವಾಗಿ ಅಲ್ಲ. ಇದನ್ನೇ ನಾವು ವಿಪರೀತ ಬುದ್ಧಿ ಅಂತ ತಿಳ್ಕೊಳ್ಳೋದು. ಬರೀ ನಾವು ಶಬ್ದಾರ್ಥದಲ್ಲಿ ನೋಡಿದಾಗ ಮಾತ್ರ ಇಷ್ಟೇ ಸೀಮಿತವಾದ ಅರ್ಥದಲ್ಲಿ ನಮ್ಮನ್ನು ನಾವು ಬಂಧನಕ್ಕೊಳಪಡಿಸ್ಕೊಂಡ್ಬಿಡ್ತೀವಿ. ಮತ್ತೆ ಅಜ್ಞಾನದ ಕೂಪದಲ್ಲಿ ಬೀಳಲಿಕ್ಕೆ ಇದೇ ಒಂದು ಮೆಟ್ಟಿಲುಗಳಾಗ್ಬಿಡುತ್ತೆ ನಮಗೆ.
ಹಾಗಾಗಿ ಯಥಾರ್ಥದ ನೆಲೆಗಟ್ಟಿನಲ್ಲಿ ನೋಡಿದಾಗ, ಸತ್ಯದ ನೆಲೆಗಟ್ಟಿನಲ್ಲಿ ನೋಡಿದಾಗ ಶಿವನು ಜೀವರು ಒಂದೇ ಆಗಲಿಕ್ಕೆ ಹೇಗೆ ಸಾಧ್ಯ? ಸೂರ್ಯ ಎಲ್ಲ ಕಡೆ ಇದ್ದಾನೆ ಎನ್ನುವುದು ಎಷ್ಟು ಅಭಾಸ, ಎಷ್ಟು ಅಸಂಬದ್ಧವೋ ಹಾಗೆ ಶಿವನೂ ಕೂಡ ಎಲ್ಲ ಕಡೆ ಇದ್ದಾನೆ ಅನ್ನೋದು ಕೂಡ ಅಷ್ಟೇ ಮಹಾ ಅಪರಾಧ, ಅಷ್ಟೇ ಅಸಂಬದ್ಧನೂ ಕೂಡ. ಸೂರ್ಯ ಎಲ್ಲ ಕಡೆ ಇಲ್ಲ, ಬದಲಾಗಿ ಸೂರ್ಯನ ಪ್ರತಿಬಿಂಬಗಳು ಸಾವಿರ ಬಿಂದಿಗೆಗಳು ಇಟ್ಟರೂ ಕೂಡ ಬಿಂದಿಗೆಗಳಲ್ಲಿ ಪ್ರತಿಬಿಂಬ ಮಾತ್ರ ಕಾಣಿಸುತ್ತೆ. ಹಾಗಂದ ಮಾತ್ರಕ್ಕೆ ಅಲ್ಲಿ ಸೂರ್ಯ ಇದ್ದಾನೆ ಅಂತ ಅಲ್ಲ. ಆದರೆ ಆ ಸೂರ್ಯನ ಶಾಖ ಮತ್ತು ಸೂರ್ಯನ ಶಕ್ತಿ ಮತ್ತು ಸೂರ್ಯನ ಬೆಳಕು ಇಡೀ ವಿಶ್ವವನ್ನು ವ್ಯಾಪಿಸಿದೆ ಅನ್ನೋದು ಮಾತ್ರ ಸತ್ಯ. ಹೇಗೋ ಹಾಗೆ ಶಿವನ ಶಕ್ತಿ, ಶಿವನ ಗುಣ, ಶಿವನ ಪ್ರೀತಿ, ಶಿವನ ದಯೆ, ಶಿವನ ಕೃಪೆ ಇಡೀ ಜಗತ್ತನ್ನು ಆವರಿಸಿದೆ. ಆದರೆ ಶಿವನೇ ಎಲ್ಲ ಕಡೆ ಇದ್ದಾನೆ ಅನ್ನೋದು ಮಹಾ ಅಪರಾಧವಾಗುತ್ತೆ. ಎಲ್ಲ ಕಡೆ ಶಿವ ಇದ್ದಾನೆ ಅಂತಂದರೆ ಎಲ್ಲ ಕಡೆಯೂ ಕಲ್ಯಾಣವಿರಬೇಕಾಗಿತ್ತು. ಯಾಕಂದರೆ ಶಿವ ಅಂತಂದ್ರೆ ಕಲ್ಯಾಣಕಾರಿ, ಮಂಗಳಕಾರಿ, ಶುಭಕಾರಿ. ಶಿವ ಅಂದರೆ ಕಲ್ಯಾಣಕಾರಿ, ಮಂಗಳಕಾರಿ, ಶುಭಕಾರಿಯಾಗಿರುವ ಸತ್ಯಂ ಶಿವಂ ಸುಂದರಂ ಆಗಿರುವ ಶಿವ ಎಲ್ಲಿರ್ತಾನೆಯೋ ಅಲ್ಲಿ ಸತ್ಯ ಜ್ಞಾನ ಇರುತ್ತೆ, ಅಲ್ಲಿ ಸತ್ಯ ಪ್ರಜ್ಞೆ ಇರುತ್ತೆ, ಸತ್ಯ ಅರಿವಿರುತ್ತೆ, ಸತ್ಗುಣಗಳಿರುತ್ತೆ, ಸತ್ಕರ್ಮಗಳಿರುತ್ತೆ. ಎಲ್ಲಿ ಸೂರ್ಯ ಇದ್ದಾನೋ ಅಲ್ಲಿ ಬೆಳಕಿರಲೇಬೇಕು, ಎಲ್ಲಿ ಸೂರ್ಯ ಇದ್ದಾನೋ ಅಲ್ಲಿ ಶಾಖ ಇರಲೇಬೇಕು. ಶಾಖದಿಂದ ಪ್ರಕಾಶದಿಂದ ಹೊರತುಪಡಿಸಿ ಸೂರ್ಯನನ್ನು ಊಹೆ ಮಾಡಿಕೊಳ್ಳೋದು ಹೇಗೆ ಕಷ್ಟವೋ ಹಾಗೆ ಸದ್ಗುಣಗಳು ಸತ್ಕರ್ಮ ಇಲ್ಲದ ಎಲ್ಲ ಕಡೆ ಶಿವನನ್ನು ನೋಡಲಿಕ್ಕೆ ಹೇಗೆ ಸಾಧ್ಯ? ಈ ಪ್ರಶ್ನೆಗಳನ್ನು ನಾವು ಹಾಕ್ಕೊಳ್ಬೇಕು. ಯಾರೋ ಬರೆದಿಟ್ಟು ಬಿಟ್ಟಿದ್ದಾರೆ, ಯಾರೋ ಕಿವಿ ಊದು ಬಿಟ್ಟಿದ್ದಾರೆ, ಅದಕ್ಕೆ ನಾವು ಸಾವಿರ ವರ್ಷಗಳಿಂದ ಇದನ್ನೇ ಕೇಳ್ಕೊಂಡು ಬಂದಿದ್ದೀವಿ, ಅದಕ್ಕೆ ಇದು ಸತ್ಯ ಅಲ್ಲ. ಇಂದಿನ ಕಾಲದಲ್ಲಿ ಎಲ್ಲರೂ ಕೂಡ ನಮ್ಮ ಪ್ರತಿಯೊಬ್ಬರ ಮನೆಯ ಬಾಗಿಲಿನ ಮೇಲೆ ಇವತ್ತಿಗೂ ಕೂಡ ಏನು ಬರೆದಿರ್ತಾರೆ? ಒಂದು ಕಡೆ ಸೂರ್ಯ, ಇನ್ನೊಂದು ಕಡೆ ಚಂದ್ರ. ಜಗತ್ತಿಗೆ ಇವರೇ ದೇವತೆಗಳು ಅಂತ ತಿಳ್ಕೊಂಡು ಅವತ್ತಿನ ಒಂದು ಜ್ಞಾನದ ಅನುಸಾರ, ಅವತ್ತಿನ ತಿಳುವಳಿಕೆ ಅನುಸಾರ, ಅವರ ನಂಬಿಕೆ ಆಧಾರದ ಮೇಲೆ ಮಾಡಿಕೊಂಡು ಬಂದರು. ಆದರೆ ಇವತ್ತಿನ ವಿದ್ಯಾರ್ಥಿಗಳಿಗೆ ನೀವು ಹೇಳಿ ಸೂರ್ಯನೇ ದೇವರು, ಚಂದ್ರನೇ ದೇವರು ಅಂತ, ಅವ್ರು ಹೇಳ್ತಾರೆ ಅಲ್ಲ, ಅದು ಗ್ರಹಗಳು ಅಂತ. ಹಾಗಿದ್ದ ಮೇಲೆ ಇಲ್ಲಿ ತನಕ ಅದನ್ನು ಸಾವಿರ ವರ್ಷಗಳಿಂದ ಒಪ್ಕೊಂಡು ಬಂದಿದ್ದಾರೆ ಅಂದ ಮಾತ್ರಕ್ಕೆ ಒಂದು ಸುಳ್ಳು ಸತ್ಯ ಆಗಲಿಕ್ಕೆ ಹೇಗೆ ಸಾಧ್ಯ? ಬಲೆ ಜಗತ್ತನ್ನು ಬೆಳಗಿಸೋದಕ್ಕೆ ಸೂರ್ಯ ಬೇಕು ನಿಜ, ಹಾಗಂತ ದೇವರು ಅಂತ ಒಪ್ಕೊಳ್ಳೋಕ್ಕಾಗತ್ತಾ? ಸ್ಥೂಲ ಆಕಾರವಾಗಿರುವ, ಸ್ಥೂಲ ಕಣ್ಣಿಗೆ ಕಾಣಿಸುವ ಮತ್ತು ಕಾಲಕ್ಕೆ ವಶವಾಗಿರುವ ಸೂರ್ಯನನ್ನಾಗಲಿ ಚಂದ್ರನನ್ನಾಗಲಿ ಶಿವ ಅಂತ ನಾವು ಒಪ್ಕೊಳ್ಳೋಕೆ ರೆಡಿ ಇದ್ದೀವ? ಒಪ್ಕೊಳ್ಳೋಕ್ಕಾಗುತ್ತಾ ಇದನ್ನು? ಯಾಕಂದರೆ ಪರಮಾತ್ಮನ ಮಹಿಮೆನೇ ಬೇರೆ, ಅಕಾಲ, ಅಭೋಕ್ತ, ಅಯೋನಿಜ, ನಿರಾಕಾರಿ.
ಅಂದರೆ ಏನರ್ಥ? ಸಾಕಾರಿನೂ ಅಲ್ಲ, ಆಕಾರಿನೂ ಅಲ್ಲ, ಸ್ಥೂಲನೂ ಅಲ್ಲ, ಸೂಕ್ಷ್ಮನೂ ಅಲ್ಲ, ನಿರಾಕಾರ ಶಿವ. ಅತಿ ಸೂಕ್ಷ್ಮ, ಅತಿ ಸೂಕ್ಷ್ಮ, ಅತಿ ಸೂಕ್ಷ್ಮಗಿಂತ ಅತಿ ಸೂಕ್ಷ್ಮವಾಗಿರೋದಕ್ಕೇ ನಿರಾಕಾರ ಅಂತ ಹೆಸರೇ ಹೊರತಾಗಿ ನಿರಾಕಾರ ಅಂದರೆ ಇಲ್ಲದೆ ಇರೋದು ಅಂತಲ್ಲ. ಅಸ್ತಿತ್ವನೇ ಇಲ್ಲ ಅಂದ್ರೆ ಮತ್ತೆ ಇನ್ನೇನು ನಾವು ಪೂಜೆ ಮಾಡೋದು, ಇನ್ನೇನು ನಾವು ಆರಾಧನೆ ಮಾಡೋದು, ಇನ್ನೇನು ನಾವು ನೆನಪು ಮಾಡೋದು, ಯಾವುದಿಲ್ವೋ ಅದರ ಕುರಿತಾಗಿ ನಾವು ನೆನಪು ಮಾಡಬೇಕಾ? ಬಲೆ ನಿರಾಕಾರ ಅಂತ ಶಬ್ದಾರ್ಥ ಹಿಡ್ಕೊಂಡು ಕೂತ್ಕೊಂಡು ಎಲ್ಲ ಶಾಸ್ತ್ರಗಳಲ್ಲಿ ಗೀಚ್ತಾ ಬಂದುಬಿಟ್ರು. ಆದರೆ ಇವತ್ತು ಸತ್ಯ ಜ್ಞಾನದ ಆಧಾರದ ಮೇಲೆ ನಾವು ನಿಂತು ನೋಡಿದಾಗ, ಶರಣರ ವಚನಗಳನ್ನು ಆಧಾರವಾಗಿಟ್ಟುಕೊಂಡು ನಾವು ನೋಡಿದಾಗ ಸತ್ಯ ಬಿಚ್ಚಿಕೊಳ್ಳುತ್ತೆ. ಅದಕ್ಕೆ ನಮಗೆ ದೂರದೃಷ್ಟಿ ಇರಬೇಕೇ ಹೊರತಾಗಿ ಕುರಿಗಳಂತೆ ಎಲ್ಲವನ್ನೂ ಸ್ವೀಕಾರ ಮಾಡಿದಾತ ಶರಣ ಆಗಲಿಕ್ಕೆ ಸಾಧ್ಯ ಇಲ್ಲ. ಸಾವಿರಾರು ವರ್ಷಗಳಿಂದ ಬಂದಿರುವ ಮೂಢನಂಬಿಕೆಗಳನ್ನು ಒಡೆದು ಹಾಕಬೇಕು ಅಂತಂದರೆ ಸಾವಿರಾರು ವರ್ಷಗಳಿಂದ ನಂಬಿದರೆ ಅನ್ನೋ ಕಾರಣಕ್ಕೆ ಎಲ್ಲರೂ ನಂಬಿದರೆ ಅವರು ಕುರಿಗಳಾಗ್ಬಿಡ್ತಾ ಇದ್ರು. ಆದರೆ ಯಾಕೆ ಶರಣರು ಸಿಂಹ ಸ್ವಪ್ನರಾದರು ಅಂತವರಿಗೆ ಅಂತಂದರೆ, ಸಾವಿರಾರು ವರ್ಷಗಳಿಂದ ನಂಬಿರುವ ಒಂದು ಸುಳ್ಳು ನಂಬಿಕೆಗಳನ್ನು ಸುಳ್ಳು ಅಂತ ಹೇಳಿ ಸತ್ಯವನ್ನು ಪ್ರತಿಪಾದನೆ ಮಾಡಲಿಕ್ಕೆ ಒಂದು ತಾಕತ್ತು ಬೇಕಾಗ್ತದೆ. ಆವಾಗ ಸಮಾಜವನ್ನು ಎದುರಾಕಿಕೊಳ್ಬೇಕಾಗ್ತದೆ. ಅನೇಕ ನಿಂದನೆಗಳನ್ನು ಸ್ವೀಕಾರ ಮಾಡಬೇಕಾಗಿ ಬರುತ್ತೆ, ಎಲ್ಲರಿಂದ ಅವಮಾನಕ್ಕೊಳಗಾಗಬೇಕಾಗಿ ಬರುತ್ತೆ. ಆದರೆ ಸತ್ಯ ಸತ್ಯನೇ. ಎಷ್ಟೇ ತಿಕ್ಕಿದ್ರೂ ಕೂಡ ಬಂಗಾರ ಬೇಜಾರು ಮಾಡ್ಕೊಳುತ್ತ, ನಾನು ಯಾಕೆ ತಿಕ್ತೀಯ ಅಂತ, ನೀನು ತಿಕ್ಕಿದಷ್ಟು ನಾನು ಒಳಿತೀನಿ ಅಂತ ಹೇಳುತ್ತೆ. ಹಾಗೆ ಒಬ್ಬ ಸತ್ಯ ಶರಣ ಸತ್ಯವನ್ನು ಹೇಳಲಿಕ್ಕೆ ಯಾವತ್ತೂ ಕೂಡ ಹಿಂಜರಿಯೋದಿಲ್ಲ. ಯಾರೋ ನನಗೆ ಕಿರೀಟ ಇಟ್ಟು ಸನ್ಮಾನ ಮಾಡಬೇಕಂತ ಏನು ಇರೋದಿಲ್ಲ. ಯಾರೋ ನಿಂದನೆ ಮಾಡ್ತಾರೆ ಅಂತ ಬೇಜಾರು ಮಾಡ್ಕೊಳ್ಳಂಗಿಲ್ಲ. ನಾನು ಜನ ಮೆಚ್ಚಿಸುವವನಲ್ಲ, ಶಿವನನ್ನು ಮೆಚ್ಚಿಸುವವನು ಅಂತ ಇರ್ತಾನೆ. ಹಾಗಾಗಿ ನಾವೆಲ್ಲರೂ ಕೂಡ ಇಲ್ಲಿಯ ತನಕ ನಮ್ಮ ಪುಣ್ಯ ಏನು ಅಂದರೆ, 12ನೇ ಶತಮಾನದ ಶರಣರನ್ನು ಇಲ್ಲಿ ತನಕ ನಮ್ಮ ಕೈಗೆ ತಂದು ಕೊಟ್ಟಿದ್ದಾರಲ್ಲ ಪುಣ್ಯಾತ್ಮರು, ಯಾರಾದರೂ ಇದ್ದುಕೊಳ್ಳಿ, ಅದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಎಷ್ಟೋ ಆತ್ಮರಾಗಿದ್ದುಕೊಳ್ಳಿ ಮನುಷ್ಯರು, ಅವರೆಲ್ಲರಿಗೂ ಕೂಡ ಇಲ್ಲಿಂದಲೇ ನಾವು ಶರಣು ಶರಣಾರ್ಥಿಯನ್ನು ಸಲ್ಲಿಸೋಣ. ಯಾಕಂದರೆ ಇವತ್ತು ನಿನ್ನೆ ಸತ್ತಿರೋರನ್ನ ಇವತ್ತು ನೆನಪಿಸ್ಕೊಳ್ಳದೆ ಕೈಮಿಲ್ಲ, ಯಾರಿಗೂ ಅಷ್ಟು ವಿಶಾಲ ಮನೋಭಾವ ಇಲ್ಲ, ಯಾರಿಗೂ ಅದರ ಅವಶ್ಯಕತೆ ಅಂತ ಅನ್ನಿಸ್ತಾನೇ ಇಲ್ಲ. ಇಂಥ ಸಂದಿಗ್ಧ ಕಲಿಯುಗದ ಅಂತಿಮ ಸಮಯದಲ್ಲೂ ಕೂಡ ಶಿವನ ನೆನಪನ್ನು ಮತ್ತು ಶಿವನ ಅತಿ ಪ್ರಿಯ ಸಂತಾನರಾದ ಶರಣರ ನೆನಪನ್ನು ಇಲ್ಲಿಯ ತನಕ ಉಳಿಸಿಕೊಂಡು ಬಂದು ಅವರ ವಚನಗಳನ್ನು ಕಾಪಾಡಿಕೊಂಡು ಬಂದು ನಮಗೆ ತಲುಪುವ ರೀತಿಯಲ್ಲಿ ಇಂದಿನ ಸಮಾಜಕ್ಕೆ, ಇಂದಿನ ಪೀಳಿಗೆಗೆ ನಮ್ಮ ಕೈಗೆ ತಂದು ವಚನಗಳನ್ನು ಇಟ್ಟಿದಾರಲ್ಲ, ಆದರೆ ಅಲ್ಲಿಂದ ಏನು ಹಾರಿಕೊಂಡು ಬಂದಿಲ್ಲ. ಅದು ಮೆಟ್ಟಿಲುಗಳನ್ನು ಹತ್ತಿ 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 ದಾಟಿ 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 ಬಂದು ಆ ಆರದ ಜ್ಯೋತಿ ನಂದಾದೀಪವಾಗಿ ಜಗಜ್ಯೋತಿಯಾದ ಬಸವ ಹಚ್ಚಿರುವ ಕ್ರಾಂತಿಯ ಜ್ಯೋತಿ, ಸತ್ಯ ಶಿವನ ಜ್ಯೋತಿ ಇವತ್ತು ನಮ್ಮ ಕೈಯಲ್ಲಿ ಬಂದಿದೆ ಅಂತಂದರೆ ಅದರ ಮಧ್ಯದಲ್ಲಿ ಸಾಕಷ್ಟು ಆತ್ಮರ ಪರಿಶ್ರಮ ಇದೆ, ಸಾಕಷ್ಟು ಅವಮಾನಗಳ ಸರಮಾಲೆ ಇದೆ.
ಸಾಕಷ್ಟು ನಿಂದಗಳ ಬೆಟ್ಟ ಇದೆ, ಅನೇಕ ಕಡು ಕಷ್ಟಗಳ ಕಾಡಿದೆ. ಅದನ್ನೆಲ್ಲ ದಾಟಿ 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 ಬಂದು ಇವತ್ತು ನಮ್ಮ ಕೈಗೆ ಕೊಟ್ಟೋಗಿದ ಪುಣ್ಯಾತ್ಮರು, ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣೀಕರ್ತರಾಗಿರುವ ಸರ್ವರಿಗೂ ಕೂಡ ನನ್ನ ಕೃತಜ್ಞತೆಯನ್ನು ಸಲ್ಲಿಸಲಿಲ್ಲ ಅಂತಂದರೆ ನಾನು ಶರಣ ಆಗಲಿಕ್ಕೆ ಹೇಗೆ ಸಾಧ್ಯ? ಹಾಗಾಗಿ ನಾವೆಲ್ಲರೂ ಕೂಡ ಇಂಥ ಸುಂದರವಾದ ಸಮಯ ಎಷ್ಟು ಬ್ಯೂಟಿ ಅನುಭವ ಮಾಡಬಹುದು ಅಂತಂದರೆ, ಒಂದು ಕಡೆ ಸರ್ವ ಸ್ವತಂತ್ರ, ನಮ್ಮನ್ನು ಎಷ್ಟು ಹೊತ್ತು ಭಜನೆ ಮಾಡಿದ್ರು ಕೇಳೋರಿಲ್ಲ, ಎಷ್ಟೊತ್ತು ಹಾಡ ಹಾಡಿದ್ರು ಕೇಳೋರಿಲ್ಲ, ಎಷ್ಟೊತ್ತು ಕಾಯಕ ಮಾಡಿದ್ರು ಕೇಳೋರಿಲ್ಲ, ಎಷ್ಟೊತ್ತು ನಾವು ಶಿವನ ಕುರಿತಾಗಿ ಸತ್ಸಂಗ ಮಾಡಿದ್ರು ಕೇಳೋರಿಲ್ಲ. ಆದರೆ ಅವತ್ತು ಅಣ್ಣ BASAVANNAನವರ ಕಾಲದಲ್ಲಿ ಇದ್ದದ್ದು ರಾಜರ ಆಡಳಿತ. ಕೆಮ್ಮು ಬೇಕಂದ್ರೂ ಕೂಡ ಪರ್ಮಿಷನ್ ತಗೊಳ್ಬೇಕು ಅನ್ನುವಂಥ ಆದೇಶ ಇದ್ದರೂ ಕೂಡ ತಪ್ಪಿಲ್ಲ, ಏನು ಮಾಡೋಕ್ಕಾಗತ್ತೆ. ಆದರೆ ಅವತ್ತಿನ ಕಾಲದಲ್ಲಿ ಇಷ್ಟೆಲ್ಲ ಮಾಡಿದ್ದಕ್ಕೆ ಅವರು ಕ್ರಾಂತಿ. ಆದರೆ ಇವತ್ತೇನಿದು ದೊಡ್ಡ ವಿಷಯನೇ ಅಲ್ಲ. ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಎಷ್ಟು ಬೇಕಾದರೂ ಸತ್ಸಂಗ ಮಾಡ್ಕೊಳ್ಳಬಹುದು. ಕಾನೂನಿನ ಅಡಿಯಲ್ಲಿ ನಮಗೆ ಅವಕಾಶ ಇದೆ, ಇವತ್ತು ಸರ್ವ ಸ್ವತಂತ್ರತೆ ಇದೆ ನಮಗೆ. ನಮ್ಮನ್ಯಾರು ಕೇಳೋರು? ನಾನು ಕೂತ್ಕೊಂಡು ಹಗಲು ರಾತ್ರಿ ಲಿಂಗ ಪೂಜೆ ಮಾಡ್ತೀನಿ, ಯಾರು ಕೇಳ್ತಾರೆ ಬಂದು? ನಾನು ಹಗಲು ರಾತ್ರಿ ಕೂತ್ಕೊಂಡು ಚಿಂತನೆ ಮಾಡ್ತೀನಿ, ಸತ್ಸಂಗ ಮಾಡ್ತೀನಿ, ವಚನಗಳನ್ನು ಹಾಡ್ತೀನಿ, ಶಿವನ ಮಹಿಮೆಯನ್ನು ಮಾಡ್ತೀನಿ, ಯಾರು ಬೇಡ ಅನ್ನೋರು? ಇಂತಹ ಸುಂದರವಾದ ಸರ್ವ ಸ್ವತಂತ್ರವಾದ ಪ್ರಜಾಪ್ರಭುತ್ವದಲ್ಲಿದ್ದೀವಿ. ಇಷ್ಟು ಅವಕಾಶ ಆ ಶರಣರಿಗೆ ಸಿಕ್ಕಿಲ್ಲ, ಸಿಕ್ಕಿದ್ರೆ ಕಥೆನೇ ಬೇರೆ ಆಗ್ತಿತ್ತು. ಬಟ್ ಈ ಅವಕಾಶಕ್ಕೋಸ್ಕರ ಅವತ್ತು ಮಾಡಿದರು ಅನ್ನೋದು ಕೂಡ ಸತ್ಯನೇ ಇತ್ತು. ಆದರೆ ಅವತ್ತು ಮಾಡಿದ್ದು ಬರೀ ಈ ಸ್ವತಂತ್ರಕ್ಕೋಸ್ಕರ ಅಲ್ಲ. ಈ ಸ್ವತಂತ್ರ ಸಮಯಾನುಸಾರ ಇವತ್ತೆಲ್ಲ ನಾಳೆ ಸಿಗ್ತಾ ಇತ್ತು, ಅದು ಏನಾದರೂ ಇದ್ದುಕೊಳ್ಳಿ. ಆದರೆ ಅವರು ಬಡದಾಡಿದ್ದು ಯಾವ ಸಮಾನತೆ, ಯಾವ ಸ್ವತಂತ್ರತೆ ಅಂದರೆ, ಒಳಗಡೆ ಆತ್ಮ ಮತ್ತು ಪರಮಾತ್ಮರ ಕುರಿತಾಗಿ ಅನೇಕ ರೀತಿಯ ತಪ್ಪು ಗ್ರಹಿಕೆಗಳಿಂದ ತಮ್ಮನ್ನು ತಾವು ಬಂಧಿಸಿಕೊಂಡು ಬಿಟ್ಟಿದ್ರು. ತಮ್ಮನ್ನು ತಾವು ಪಾಪಿಗಳು, ನೀಚರು ಅಂದ್ಕೊಂಡಿದ್ರು. ನಾವು ಶಿವನ ಹೆಸರು ಹೇಳಲಿಕ್ಕೆ ಅಯೋಗ್ಯರು ಅಂತ ಅಂದ್ಕೊಂಡು ಬಿಟ್ಟಿದ್ರು. ಅಷ್ಟೊಂದು ತಮ್ಮ ಮೇಲೆ ತಾವು ಅನೇಕ ಆರೋಪಗಳನ್ನು ಮಾಡಿಕೊಂಡು ತಮ್ಮನ್ನು ತಾವು ಬಂಧಿಸಿಕೊಂಡಿದ್ರಲ್ಲ, ಆ ಬಂಧನದಿಂದ ಮುಕ್ತಿಗೊಳಿಸಿ ಸ್ವತಂತ್ರರನ್ನಾಗಿ ಮಾಡುವುದು ಶರಣರ ಮತ್ತು BASAVANNAನ ಉದ್ದೇಶವಾಗಿದೆ. ನಾವು ಈ ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಳ್ಳದೆ ಹೊರಗಿನ ಸ್ವತಂತ್ರತೆ, ಹೊರಗಿನ ಶಿಕ್ಷಣ, ಹೊರಗಿನ ಸಮಾನತೆ ಬಗ್ಗೆ ಮಾತಾಡೋದಾದರೆ ಮತ್ತೆ ಅದೇ ಬರುತ್ತೆ, ನಾಯಿ ಬಾಲ ಡೊಂಕು. ಇವತ್ತೊಬ್ಬರ ಮೇಲೆ ಇರ್ತಾರೆ, ನಾಳೆ ಒಬ್ರು ಕೆಳಗೆ ಬರ್ತಾರೆ, ಮತ್ತೆ ಇವ್ರನ್ನ ಕೂಡ್ಸಕ್ಕೆ ಹೋಗೋದ್ರಾಗ ಇನ್ನೊಬ್ರು ಕೆಳಗೆ ಬಂದೇ ಬರ್ತಾರೆ. ಇದು ಬರೀ ಹಾವು ಏಣಿ ಆಟ ಆಗೋಗ್ಬಿಡುತ್ತೆ ಅಷ್ಟೇ. ಆದರೆ ಎಲ್ಲಿ ಸತ್ಯ ಇದೆಯೋ ಅಲ್ಲಿ ಶಿವ ಇದ್ದಾನೆ. ಎಲ್ಲಿ ಶಿವ ಇದ್ದಾನೋ ಅಲ್ಲಿ ಸುಂದರತೆ ಇದೆ, ಅಲ್ಲಿ ಸಮಾನತೆ ಇದೆ, ಅಲ್ಲಿ ಶಿಕ್ಷಣ ಇದೆ, ಅಲ್ಲಿ ಸತ್ಯ ಸಂಸ್ಕಾರ ಇದೆ, ಸದ್ಗುಣಗಳಿದೆ, ಸತ್ಕಾರ್ಯ ಇದೆ. ಎಲ್ಲಿ ಸದ್ಗುಣ ಸತ್ಕಾರ್ಯ ಇದೆಯೋ ಅಲ್ಲಿ ಸರ್ವವೂ ಕೂಡ ಸಫಲತೆ ಇದ್ದೇ ಇರುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಸುಂದರವಾದ ಸಮಯವನ್ನು ಇವತ್ತಿನ ಪೀಳಿಗೆ ಯುವಕರೆಲ್ಲರೂ ಸಹ ಆ ಒಂದು ಶರಣರು ಹಾಕಿಕೊಟ್ಟಿರುವ ಆ ಶಿವನ ಸತ್ಯ ಅರಿವನ್ನು ಅರಿತು, ನನ್ನ ಆತ್ಮದ ಕುರುಹನ್ನು ತಿಳಿದು, ಆತ್ಮಾನಂದದಲ್ಲಿ ಮುಳುಗಿ ಪರಂಜ್ಯೋತಿ ಪರಮಾತ್ಮನ ನೆನಪಲ್ಲಿ ಪ್ರತಿಯೊಬ್ಬರನ್ನ ಆತ್ಮೀಯ ದೃಷ್ಟಿಯಲ್ಲಿ ನೋಡಿ ಇದನ್ನೇ ನಾವು ಸ್ವರ್ಗದ ಸ್ವರೂಪದಲ್ಲಿ ಅನುಭವ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.